वक्रतुण्डमहाकाय।
ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ಅಂದೇಗಪ್ಪ, ರಾತ್ರಿಯೆಲ್ಲ ಯಾಕೆ ಕೆಮ್ತಾ ಇದ್ರಿ ನೀವು?
ನಾನ್ ಕೆಮ್ತಾ ಇದ್ನಾ? ಏಯ್, ತಮಾಷೆ ಮಾಡ್ಬೇಡ ನೀನು.
ಅಪ್ಪ, ದಿವಿನ್ ಕೇಳು, ಏನಮ್ಮ ರಾತ್ರಿಯೆಲ್ಲ ಕೆಮ್ತಾರಿಲ್ವಾ ಅಪ್ಪ?
ಹೌದು ಮಾವಯ್ಯ, ನೈಟೆಲ್ಲ ಕೆಮ್ತಾ ಇದ್ರಿ ನೀವು. ನಿಮ್ಮಿಂದ ನನ್ಗೊಂದ್ ಸಹಾಯ ಆಗ್ಬೇಕಾಗಿತ್ತಲ್ಲ.
ಹ್ಞೂ ಏನು ಹೇಳಿ
ನಿಮ್ ಕೈಲಾದ್ರೆ ಹೇಳಿ, ಇಲ್ಲಾಂದ್ರೆ ಪರ್ವಾಗಿಲ್ಲ, ನಾನ್ ಬೇರೋರ್ನ ನೋಡ್ಕೊತೀನಿ.
ಆಯಿತು ನಾನು ನಿಮಗೊಂದು ಹೆಲ್ಪ್ ಮಾಡ್ತೀನಿ
ಅ
ನನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೋತಾ ಇದ್ದೀನಿ ನಾನು ಅಲ್ವಾ ಹಾ ನೀನು ನನ್ನ ಹಂಗೆ ತಾನೇ ನೋಡ್ಕೋಬೇಕು.
ಹೌದು, ಹ್ಮ್. ಹಾ.
Good news good news.
ಆ ಇಷ್ಟ ಬಂದಾಗ ಹೋಗ್ತ್ಯಾ ಇಷ್ಟ ಬಂದಂಗೆ ಬರ್ತೀಯಾ ಇದೆಲ್ಲ ಸಂಸಾರಸ್ಥರಿಗೆ ಲಾಯಕ್ಕಲ್ಲಮ್ಮ
ಈ ನನ್ಮಗ ಎಲ್ಲದ್ಕೂ ಅಡ್ಡ ಬರ್ತಾನೆ. ಎಲ್ಲ್ ಹೋದ್ರು ಎಲ್ಲ್ ಬಂದ್ರು ಏನ್ ಮಾಡುದ್ರೋ? ಥು.
ಅದಕ್ಕೆ ಬಾ ಹೇಳೋದು ಕೊಲ್ಲೋದಿಕ್ಕೆ ಅಂತ ನೂರು ಜನ ಇದ್ರು ಕಾಯೋದಿಕ್ಕೆ ಅಂತ ಒಬ್ಬ ಇದ್ದೇ ಇರ್ತಾನೆ ಅಂತ.
ನಾನೊಬ್ಬ ಡಾಕ್ಟ್ರು ಸಾಯೋರನ್ನ ಬದುಕಿಸ್ತೀನಿ ಬದುಕಿರೋರನ್ನ ಸಾಯಿಸಲ್ಲ.